Public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಹಳ ವರ್ಷಗಳ ನಂತರ ಕೆ ಆರ್ ಎಸ್ ಕಾವೇರಿ ಆ, ಡ್ಯಾಮ್ ಅಂತ ಹೇಳ್ಬೋದು. ನಮ್ಮ ಹೆಮ್ಮೆಯ ಕಾವೇರಿ ನೀರು ಭರ್ತಿಯಾಗಿ ಜೂನ್ ತಿಂಗಳಲ್ಲೇ ಭರ್ತಿಯಾಗಿರೋದು ಒಂದು ದಾಖಲೆ ಪ್ರಮಾಣ. ಹಾಗಾಗಿ ಆ, ಮುಖ್ಯಮಂತ್ರಿಗಳು ಜೂನ್ ಮೂವತ್ತರಂದು ಸೋಮವಾರ ಅದಕ್ಕೆ ವಿದ್ಯುಕ್ತವಾಗಿ ಪೂಜೆ ಸಲ್ಲಿಸೋದ್ರ ಮೂಲಕ, ಬಾಗಿಣ ಅರ್ಪಿಸೋದ್ರ ಮೂಲಕ ಕಾರ್ಯಕ್ರಮವನ್ನು ನಡೆಸಲಿದ್ದಾರೆ. ಮುಖ್ಯಮಂತ್ರಿಗಳು ಹಾಗೂ ಆ, ಜಿಲ್ಲಾಡಳಿತ ಮತ್ತು ಆ, ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಮಂತ್ರಿಗಳು ಹಾಗೂ ಮುಖಂಡರುಗಳು ಎಲ್ಲರೂ ಸೇರಿ ಬಾಗಿಣ ಅರ್ಪಿಸ್ತಾರೆ. ಆ, ಈಗಾಗಲೇ ಕಾವೇರಿಗೆ ಒಂದು ಲಕ್ಷ ಕ್ಯೂಸೆ ಒಂದು ಲಕ್ಷ ಹೆಚ್ಚಿನ ಹೊರ ಒಳ ಹೊರ ಒಳ ಹರಿವು ಜಾಸ್ತಿ ಇರುವಂಥ ಕ್ಯೂಸೆಕ್ಸ್ ನೀರುಗಳು. ಹಾಗಾಗಿ ಒಂದು ಐವತ್ತು ಸಾವಿರ ಕ್ಯೂಸೆಕ್ಸ್ ನೀರನ್ನ ಈಗಾಗಲೇ ಗುರುವಾರನೇ ಆ, ಬಿಡಲಾರಂಭಿದ ಬಿಡಲಾರಂಭಿಸಿದಾಗ ಡ್ಯಾಮ್ನಿಂದ ಆ, ಕಾವೇರಿ ನದಿ ಪಾತ್ರದಲ್ಲಿ ಸಹಜವಾಗಿ ಎಲ್ಲ ಪ್ರದೇಶಗಳ ಗ್ರಾಮಗಳಲ್ಲೂ ಕೂಡ ಎಚ್ಚರಿಕೆಯಿಂದ ಇರಬೇಕು ಅಂತ ಮುನ್ನೆಚ್ಚರಿಕೆಯನ್ನು ಅಧಿಕಾರಿಗಳು ನೀಡಿದ್ದಾರೆ. ಹಾಗಾಗಿ ಕೊಳ್ಳೇಗಾಲ ನದಿ ತೀರದಲ್ಲಿರುವ ಕಾವೇರಿ ದಾಸನಪುರ ಬಳಿ ಆ, ಒಂದು ಮೂರು ದಿನಗಳ ಕಾಲ ಪೈಪ್ಲೈನ್ ಕ ಕರೆ ಕೊಳ್ಳೇಗಾಲ ಪಟ್ಟಣಕ್ಕೆ ಸರಬರಾಜಾಗ್ತದೆ ನೀರು ಸರಬರಾಜನ್ನು ಸ್ಥಗಿತಗೊಳಿಸಲಾಗಿತ್ತು. ನಂತರ ಈಗ ಶನಿವಾರ ನೀರನ್ನು ಬಿಡಲಾಗಿದೆ. ಹಾಗೆ ಐವತ್ತು ಸಾವಿರ ನೀರು ಕ್ಯೂಸೆಕ್ಸ್ ನೀರು ಆ, ಪ್ರಮಾಣ ಆ, ಶುಕ್ರವಾರ ರಾತ್ರಿ ಕಡಿಮೆ ಆಗುತ್ತಿದ್ದಂತೆ ಶನಿವಾರ ಬೆಳಗ್ಗೆ ಮೋಟರ್ ಮೂಲಕ ಶುದ್ಧೀಕರಣ ನೀರು ಟ್ಯಾಂಕ್ನಲ್ಲಿ ದಾಸನಪುರದಿಂದ ನೀರು ಸರಬರಾಜಾಗಿದೆ. ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.